ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Lishal's Lifestyle. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ please do subscribe the channel ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೊಂದು ಸಿಂಪಲ್, ಈಸಿಯಾಗಿ ಮತ್ತು ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ. ನಿಮ್ಮ ಮನೆಯಲ್ಲಿ ಯಾವುದೇ ವೆಜಿಟೇಬಲ್ಸ್ ಇಲ್ಲ, ಟೊಮೆಟೊ ಸಾರು ಮಾಡಿ ಮಾಡಿ ಬೋರ್ ಆಯಿತು, ನಾನ್ ವೆಜ್ ತಿನ್ನಲಿಕ್ಕೆ ಮನಸ್ಸಿಲ್ಲ, ಈ ಮಳೆಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರುವಂಥ, ಟೇಸ್ಟಿ ಆಗಿರುವಂಥ, ಸಿಂಪಲ್ ಆಗಿರುವಂಥ, ಹೆಲ್ದಿ ಆಗಿರುವಂಥ ಸಾರು ರೆಸಿಪಿಯನ್ನು ಹೇಳಿಕೊಡ್ತೇನೆ. So without any further delay, let's get started.
ಹುಣಸೆ ಸಾರು ಮಾಡಲಿಕ್ಕೆ ಎಂಥ ಕಷ್ಟ ಇಲ್ಲ, ತುಂಬ ಸುಲಭ, ಜಟ್ಪಟ್ ಆಗುವಂಥ ರೆಸಿಪಿ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ, ಟೊಮೆಟೊ ಎಂತ ಕೂಡ ಕಟ್ ಮಾಡಿ ಇಡಬೇಕಂತ ಇಲ್ಲ. ಮೊದಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ, ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಕಾಲು ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಜೀರಿಗೆ ಮತ್ತು 2ರಿಂದ 3 ಎಸಳು ಕರಿಬೇವನ್ನು ಹಾಕಿ. ಮತ್ತು ನಾನೀಗ ಹೇಳುವಂಥ ಇಂಗ್ರೀಡಿಯೆಂಟ್ ತುಂಬ ಇಂಪಾರ್ಟೆಂಟ್. ಈಗ ಎಲ್ಲರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಲ್ಲ, ಅದಕ್ಕೋಸ್ಕರ ಇಂಗು ಇದನ್ನೊಂದು ಆ್ಯಡ್ ಮಾಡಲೇಬೇಕು. ಇದರ ಕ್ವಾಂಟಿಟಿ ಹೇಳೇ ಇಲ್ಲ ಅಲ್ವಾ, ಒಂದು ಚಿಟಿಕೆಯಷ್ಟು ಸ್ವಲ್ಪ ಹಾಕಿದರೆ ಸಾಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನಿಲ್ಲಿ 3/4 ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನಿಮಗೆ ಇದರ ಬದಲಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು. ಇದು ನೋಡಿ ಎಲ್ಲ ಚಟ್ಪಟ್ ಚಟ್ಪಟ್ ಅಂತ ಆಗ್ತಾ ಉಂಟು. ಒಂದು ಸ್ವಲ್ಪ ಕ್ವಿಕ್ ಮಿಕ್ಸ್ ಕೊಡಿ ಇದರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಸಿ ವಾಸನೆ ಹೋಗುವ ತನಕ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಸಿ ವಾಸನೆ ಹೋಗಿ ಆದಮೇಲೆ ಕಾಲು ಸ್ಪೂನಷ್ಟು ಹಳದಿ ಅರಶಿನ ಹುಡಿಯನ್ನು, ಮತ್ತು ಇಲ್ಲಿ 1 ಸ್ಪೂನಷ್ಟು ಇದರಲ್ಲಿ ಜೀರಿಗೆ, ಧನಿಯಾ ಮತ್ತು ಕರಿಮೆಣಸು ಇದನ್ನೆಲ್ಲ ಮಿಕ್ಸ್ ಮಾಡಿ ನಾನೊಂದು ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಈ ರಸಮ್ ಎಲ್ಲ ಮಾಡುವಾಗ ಅಥವಾ ಈ ಥರ ಹುಣಸೆ ಸಾರೆಲ್ಲ ಮಾಡುವಾಗ ಯೂಸ್ಫುಲ್ ಆಗುತ್ತೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಈ ಪೌಡರೆಲ್ಲ ಆ್ಯಡ್ ಮಾಡಿದ ನಂತರ ಒಮ್ಮೆ ಕ್ವಿಕ್ ಮಿಕ್ಸ್ ಕೊಡಿ, ಯಾಕಂದರೆ ಅದರ ಹಸಿ ವಾಸನೆ ಹೋಗಬೇಕಂತ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಯನ್ನು ನೀರಿನಲ್ಲಿ ಹಾಕಿ ಇಟ್ಟಿದ್ದೇನೆ. ಸೊ ಅದನ್ನೀಗ ಆ್ಯಡ್ ಮಾಡ್ಕೊಳ್ಳೋದು. ಇದಕ್ಕಿಂತ ಜಾಸ್ತಿ ಹಾಕಿದರೆ ಜಾಸ್ತಿ ಹುಳಿ ಆಗುತ್ತೆ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಾಕಿದರೆ ಸಾಕು.
ಈ ಹುಣಸೆ ಸಾರನ್ನು ಅನ್ನದ ಜೊತೆ ಕೂಡ ಊಟ ಮಾಡ್ಬೋದು, ಅಥವಾ ನೀವು ಊಟ ಆದಮೇಲೆ ಜೀರ್ಣ ಆಗಲಿಕ್ಕೆ ಕೂಡ ಕುಡಿಬೋದು. ಸೊ ನೀವು ಅನ್ನದ ಜೊತೆ ಯೂಸ್ ಮಾಡ್ತೀರಾದರೆ ಇನ್ನೊಂದಷ್ಟು ನೀರು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ಅಷ್ಟೇ ಸ್ವಲ್ಪನೇ ಸಾಕಾಗತ್ತೆ. ಇಲ್ಲಾಂದರೆ ತುಂಬ ತೆಳುವಾದರೆ ಅನ್ನದ ಜೊತೆ ರುಚಿ ಆಗಲ್ಲ ಅಂತ. ಹುಣಸೆ ನೀರನ್ನು ಹಾಕಿದ ಮೇಲೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮೊದಲೇ ಆ್ಯಡ್ ಮಾಡಿದಂಥ ಪೌಡರ್ ಎಲ್ಲ ಚೆನ್ನಾಗಿ ನೀರಿನ ಜೊತೆ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸಣ್ಣ ತುಂಡಷ್ಟು ಬೆಲ್ಲ ಹಾಕಬೇಕು. ಇದರಿಂದ ತುಂಬಾ ಟೇಸ್ಟಿ ಆಗುತ್ತೆ ಸಾರು. ತುಂಬ ಹುಳಿ ಆದರೆ ಅದೆಲ್ಲ ಬ್ಯಾಲೆನ್ಸ್ ಆಗುತ್ತೆ, ಹುಳಿ, ಸಿಹಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಎಲ್ಲ ಹಾಕಿ ಮಿಕ್ಸ್ ಆದಮೇಲೆ 5 ನಿಮಿಷ ತನಕ ಕುದಿ ಬರಲಿಕ್ಕೆ ಬಿಡಿ. ಇದು 5 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆದಮೇಲೆ ಇದಕ್ಕೆ ಸಣ್ಣ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ. ಮತ್ತು one last time quick mix ಮಾಡಿದರೆ ಹುಣಸೆ ಸಾರು is ready to ಅನ್ನದ ಜೊತೆ ಈಟ್ ಆರ್ ಊಟ ಆದಮೇಲೆ ಟು ಡ್ರಿಂಕ್.
ಇದಾಗಿತ್ತು ಒಂದು quickrecipe ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ವಿಡಿಯೋವನ್ನು ಮತ್ತು ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಇವತ್ತಿನ quickrecipe ಅಂತ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಒತ್ತಿ, ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೆ ಅದರ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, see you all in a next video. Until then, take care, bye bye.